ಮತಗಳನ್ನು ಪರಿಗಣಿಸಿದಾಗ ಮೇಯರ್ ಸ್ಥಾನಕ್ಕೆ ಒಂದನೇ ಅಭ್ಯರ್ಥಿಯಾದ ಶ್ರೀ ಆರ್ ಸತ್ಯನಾರಾಯಣ ಅವರ ಪರವಾಗಿ ನೂರ ಹನ್ನೆರಡು ಮತಗಳು ಮತ್ತು ವಿರುದ್ಧವಾಗಿ ನೂರ ಇಪ್ಪತ್ತೊಂಬತ್ತು ಮತಗಳು ದಾಖಲಾಗಿರುತ್ತವೆ. ಹಾಗೂ ಎರಡನೇ ಅಭ್ಯರ್ಥಿಯಾದ ಶ್ರೀ ಎಂ ಗೌತಮ್ ಕುಮಾರ್ ಇವರ ಪರವಾಗಿ ನೂರ ಇಪ್ಪತ್ತೊಂಬತ್ತು ಮತಗಳು ದಾಖಲಾಗಿರುತ್ತವೆ ಮತ್ತು ವಿರುದ್ಧವಾಗಿ ನೂರ ಹತ್ತು ಮತಗಳು ದಾಖಲಾಗಿರುತ್ತವೆ. ಆದುದರಿಂದ ಅತಿ ಹೆಚ್ಚು ಸದಸ್ಯರ ಮತಗಳನ್ನು ಪಡೆದಿರುವ ಮೇಯರ್ ಸ್ಥಾನದ ಅಭ್ಯರ್ಥಿ ಶ್ರೀ ಎಂ ಗೌತಮ್ ಕುಮಾರ್ ಅವರು ಬೃಹತ್ ಬ್ಯಾಂಗ್ಳೂರ್ ಮಹಾನಗರ ಪಾಲಿಕೆಯ ಇಪ್ಪತ್ತನೇ ಅವಧಿಯ ಮೇಯರ್ ಸ್ಥಾನಕ್ಕೆ ಆಯ್ಕೆ ಆಗಿರುತ್ತಾರೆ. ಅಧಿಕೃತವಾಗಿ ಈ ಮೂಲಕ ಘೋಷಿಸಲಾಗಿದೆ.
ನೂತನ ಮೇಯರ್ ಆಗಿ ಗೌತಮ್ ಅವರು ಆಯ್ಕೆ ಆಗಿರುವಂತದ್ದು. ಮೇಯರ್ ಆಗಿ ಬಿಜೆಪಿ Gautam Kumar Jain ಆಯ್ಕೆ ಆಗಿದ್ದಾರೆ. ನೂರ ಇಪ್ಪತ್ತೊಂಬತ್ತು ಮತಗಳು ಗೌತಮ್ ಅವರ ಪರವಾಗಿ ಬಂದಿರುವಂತದ್ದು.
ಉಪ ಮೇಯರ್ ಸ್ಥಾನಕ್ಕೆ ನಾಲ್ಕು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಕಾಫಿ ಟೀ ಸರ್ವ್ ಮಾಡಿಸಿ.
ಅಲ್ಲಿ ಕೊಡು. ಏ, ಕೆಳಗಡೆಯಿಂದ ಕೊಡು. ಏ, ಅಲ್ಲಿ ಕೊಡಪ್ಪ.
ಅಲ್ಲಿ ಅಲ್ಲಿಂದ ಚಾಲು ಮಾಡಿ, ಅಲ್ಲಿಂದ ಫಸ್ಟ್ ಚಾಲು ಮಾಡಿ.
ಅಲ್ಲಿಂದ ಶುರು ಮಾಡಿ.
ಆಯ್ತಾಯ್ತು,
ಅಲ್ಲಿಂದ ಶುರು ಮಾಡಪ್ಪ.
ಕೊಡ್ಲಿ ಕೊಡ್ಲಿ. ಉಪ ಮೇಯರ್ ಸ್ಥಾನಕ್ಕೆ ನಾಲ್ಕು ಅಭ್ಯರ್ಥಿಗಳು ಐದು ನಾಮಾಂಕನ ಪತ್ರಗಳನ್ನು ಸಲ್ಲಿಸಿರುತ್ತಾರೆ. ಮೊದಲನೇ ಅಭ್ಯರ್ಥಿ ಶ್ರೀಮತಿ ಗಂಗಮ್ಮ, ವಾರ್ಡ್ ನಂಬರ್ ಇಪ್ಪತ್ನಾಲ್ಕು, ಅವರ ಪರವಾಗಿ ಸೂಚಕರಾದ ಶ್ರೀಮತಿ ನೇತ್ರ ನಾರಾಯಣ್, ವಾರ್ಡ್ ನಂಬರ್ ಮೂವತ್ತೆರಡು, ಅನುಮೋದಕರು ಶ್ರೀ ಇಮ್ರಾನ್ ಪಾಷಾ, ವಾರ್ಡ್ ನಂಬರ್ ನೂರ ಮೂವತ್ತೈದು. ಈ ಸ್ಕ್ರೂಟಿನಿ ಮಾಡಿದ್ದೇನೆ, ಇದು ಸರಿಯಾಗಿದೆ, ಇದನ್ನು ಅಂಗೀಕರಿಸಲಾಗಿದೆ.
ಇವರದು ಎರಡನೇ ನಾಮಪತ್ರ ಶ್ರೀಮತಿ ಗಂಗಮ್ಮ ಅವರದು. ಶ್ರೀಮತಿ ಉಮೆ ಉಮೇಶ್ ಸಲ್ಮಾ ವಾರ್ಡ್ ನಂಬರ್ ಮೂವತ್ತೊಂದು ಸೂಚಕರು ಆಗಿರ್ತಾರೆ. ಅನುಮೋದಕರು ಶ್ರೀಮತಿ ಐಶ್ವರ್ಯ ಬಿ ಎನ್. ಇದು ಕೂಡ ಕ್ರಮಬದ್ಧವಾಗಿದೆ, ಅಂಗೀಕರಿಸಲಾಗಿದೆ. ಎರಡನೇ ಅಭ್ಯರ್ಥಿಯಾದ ಶ್ರೀ ಗುರು ಗುರುಮೂರ್ತಿ ರೆಡ್ಡಿ ವಾರ್ಡ್ ನಂಬರ್ ನೂರ ಇಪ್ಪತ್ನಾಲ್ಕು ಅವರು ಸೂಚಕರು Shri D N Ramesh ward number ನೂರ ನಲವತ್ತೆರಡು, ಅನುಮೋದಕರು Shri K V Rajendra Kumar ward number ನಲವತ್ಮೂರು. ಈ ನಾಮಾಂಕನ ಪತ್ರ ಸಹ ಕ್ರಮಬದ್ಧವಾಗಿದೆ, ಅಂಗೀಕರಿಸಲಾಗಿದೆ. ಮೂರನೇ ಅಭ್ಯರ್ಥಿ ಶ್ರೀಮತಿ ಮಹಾಲಕ್ಷ್ಮಿ ಎಚ್ ರವೀಂದ್ರ ಅವರು ಸೂಚಕರು Shrimati Shri Srilatha C G Gopinath Raju ward number ನೂರ ಇಪ್ಪತ್ತ್ಮೂರು, ಅನುಮೋದಕರು Shri B S Satyanarayan ward number ನೂರ ಐವತ್ನಾಲ್ಕು. ಈ ನಾಮಾಂಕನ ಪತ್ರ ಕ್ರಮಬದ್ಧವಾಗಿದೆ, ಅಂಗೀಕರಿಸಲಾಗಿದೆ. ನಾಲ್ಕನೇ ಅಭ್ಯರ್ಥಿ ಶ್ರೀ ರಾಮ್ ಮೋಹನ್ ರಾಜು, ಸೂಚಕರು ಶ್ರೀಮತಿ ಭಾರತಿ ರಾಮಚಂದ್ರ ವಾರ್ಡ್ ನಂಬರ್ ನೂರ ಎಂಬತ್ತೊಂಬತ್ತು, ಅನುಮೋದಕರು ಶ್ರೀಮತಿ ಆರ್ ಪ್ರಭಾವತಿ ರಮೇಶ್ ಜಲ್ಲಿ ವಾರ್ಡ್ ನಂಬರ್ ಎಂಬತ್ತೇಳು. ಇದು ನಾಮಾಂಕನ ಪತ್ರ ಸಹ ಕ್ರಮಬದ್ಧವಾಗಿದೆ, ಅಂಗೀಕರಿಸಲಾಗಿದೆ. ಈಗ ನಾಮಾಂಕನ ಪತ್ರಗಳನ್ನು ವಿಡ್ರಾ ಮಾಡಕ್ಕೆ ಎರಡು ನಿಮಿಷ ಕಾಲಾವಕಾಶ ಕೊಡ್ತಾ ಇದ್ದೇನೆ. ಎರಡು ನಿಮಿಷದಲ್ಲಿ ವಿಡ್ರಾಲ್ ಅನ್ನು ವಿಡ್ರಾಲ್ ಮೆಮೋನು ನನಗೆ ಪರ್ಸನಲಿ ಸಬ್ಮಿಟ್ ಮಾಡಬಹುದು.
ಸೊ ಗಮನಿಸ್ತಾ ಇದ್ದೀರಾ, ಈಗಷ್ಟೇ ಮೇಯರ್ ಆಯ್ಕೆ ಪ್ರಕ್ರಿಯೆ ಮುಗಿದೋಯ್ತು. ಮೇಯರ್ ಆಗಿ ಗೌತಮ್ ಕುಮಾರ್ ಅವರು ಆಯ್ಕೆ ಆಗಿರುವಂತದ್ದು. ಇಷ್ಟು ದಿನಗಳ ಕಾಲ, ಐದು ವರ್ಷಗಳ ಅಧಿಕಾರಾವಧಿಯಲ್ಲಿ ನಾಲ್ಕು ವರ್ಷಗಳು ಸತತವಾಗಿ ದೋಸ್ತಿ ಪಕ್ಷದ ಮೇಯರ್ ಆಡಳಿತದಲ್ಲಿ ಇದ್ದಂತವರು ಈಗ ಬಿಜೆಪಿ ತೆಕ್ಕೆಗೆ ಜಾರಿದೆ ಬಿಬಿಎಂಪಿ. ಇನ್ನ ಒಂದು ವರ್ಷಗಳ ಕಾಲ ಬಿಜೆಪಿಯ ಮೇಯರ್ ಅಲ್ಲಿರ್ತಾರೆ ಬಿಬಿಎಂಪಿಯಲ್ಲಿ. ಉಪಮೇಯರ್ ಕೂಡ ಅವರೇ ಆಗುವಂತ ಸಾಧ್ಯತೆ ಇದೆ. ಇನ್ನು ಒಂದ್ ಕಡೆ ಗಮನಿಸ್ತಾ ಇದ್ದೀರಾ, ಬಿಜೆಪಿಯಿಂದ ಉಪಮೇಯರ್ ಸ್ಥಾನಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ದಂತ ಮಹಾಲಕ್ಷ್ಮಿ ಅವರು ತಮ್ಮ ಆ ಅಂದ್ರೆ ನಾಮಪತ್ರವನ್ನ ವಾಪಸ್ ಪಡಿತಾ ಇದ್ದಾರೆ. ಅಲ್ಲಿ ಹರ್ಷ ಗುಪ್ತಾ ಅವರ ಬಳಿ ಹೋಗಿ ಅವರು ನಾಮಪತ್ರ ವಾಪಸ್ ಪಡೆಯುವಂತ ಪ್ರಕ್ರಿಯೆಯಲ್ಲಿ ತೊಡಗಿರುವಂತದ್ದು. ಒಟ್ಟು ಮೂವರು ಸಲ್ಲಿಸಿದ್ರು. ಇದರಲ್ಲಿ ಮೋಹನ್ ರಾಜ್ ಮತ್ತು ಮಹಾಲಕ್ಷ್ಮಿ ತಮ್ಮ ನಾಮಪತ್ರವನ್ನ ವಾಪಸ್ ಪಡೆಯಲಿದ್ದಾರೆ. ಇಲ್ಲಿ ಮೇಯರ್ ಆಗಿ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿತ್ತು ಯಾರಾಗ್ತಾರೆ ಅಂತ. ಯಾಕೆಂದ್ರೆ ಒಂದು ನಿರ್ಧಾರಕ್ಕೆ ಕೊನೆ ಕ್ಷಣದವರೆಗೂ ಕೂಡ ಬರ್ಲಿಕ್ಕೆ ಆಗಿರಲಿಲ್ಲ ಶಿಸ್ತಿನ ಪಕ್ಷ ಬಿಜೆಪಿಗೆ. ಅಂತೂ ಇಂತೂ ಕೊನೆಗೂ ಗೌತಮ್ ಅವರೇ ಅಭ್ಯರ್ಥಿ ಅಂತ ಹೇಳಲಾಯ್ತು. ಯಾಕೆಂದ್ರೆ ಪದ್ಮನಾಭ ರೆಡ್ಡಿ ಪ್ರಬಲ ಪೈಪೋಟಿಯನ್ನ ಕೊಡ್ತಾ ಇದ್ದಿದ್ದಂಥದ್ದು. ಸೊ ಹೀಗಾಗಿ ಪದ್ಮನಾಭ ರೆಡ್ಡಿ ಅವರು ಕೊನೆ ಕ್ಷಣದಲ್ಲಿ ತಮ್ಮ ನಾಮಪತ್ರವನ್ನ ವಾಪಸ್ ಪಡೆದ್ರು. ಸೊ ಹೀಗಾಗಿ ಈಗ ಮೇಯರ್ ಆಗಿ ಗೌತಮ್ ಅವರು ಆಯ್ಕೆಯಾದರು. ನೂರ ಇಪ್ಪತ್ತೊಂಬತ್ತು ಮತಗಳನ್ನ ಪಡೆಯುವ ಮುಖಾಂತರ. ಕಾಂಗ್ರೆಸ್ನ ಅಭ್ಯರ್ಥಿ ಸತ್ಯನಾರಾಯಣ್ ನೂರ ಹನ್ನೆರಡು ಮತಗಳನ್ನ ಮಾತ್ರ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಂಥದ್ದು. ಈಗ ನೀವು ನೋಡ್ತಾ ಇರುವಂತಹ ದೃಶ್ಯಾವಳಿ ಅದು ಆ ಮಹಾಲಕ್ಷ್ಮಿ ಅವರು ತಮ್ಮ ನಾಮಪತ್ರವನ್ನ ವಾಪಸ್ ಪಡೆದಿರುವಂತದ್ದು. ಅವರು ಉಪಮೇಯರ್ ಸ್ಥಾನಕ್ಕೆ ಬಿಜೆಪಿ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಸಿದ್ರು. ಅವರು ಈಗ ವಾಪಸ್ ಪಡಿತಾ ಇದ್ದಾರೆ. ಟೋಟಲ್ ಆಗಿ ಬಿಜೆಪಿಯಿಂದ ಮೂವರು ನಾಮಪತ್ರವನ್ನ ಸಲ್ಲಿಸಿದ್ರು.
ಅದು ತುಂಬ್ತೀರಾ? ಎರಡು ನಿಮಿಷ ವಿಡ್ರಾಲ್ದು ಕಾಲಾವಧಿಯಲ್ಲಿ ಆ, ಇಬ್ರು ಅಭ್ಯರ್ಥಿ ಶ್ರೀ ಗುರುಮೂರ್ತಿ ರೆಡ್ಡಿ ಅವರು ಮತ್ತು ಶ್ರೀಮತಿ ಮಹಾಲಕ್ಷ್ಮಿ ಎಚ್ ರವೀಂದ್ರ ಅವರು ವಿಡ್ರಾಲ್ ಫಾರ್ಮ್ ಅನ್ನು ಸಬ್ಮಿಟ್ ಮಾಡಿದ್ದಾರೆ. ಈಗ ಇಬ್ರು ಅಭ್ಯರ್ಥಿಗಳು ಉಪಮೇಯರ್ ಸ್ಥಾನದಲ್ಲಿ ಉಳಿದಿದ್ದಾರೆ. ಮೊದಲನೇ ಅಭ್ಯರ್ಥಿಯಾದ ಶ್ರೀಮತಿ ಗಂಗಮ್ಮ ಅವರ ಪರವಾಗಿ ಆ, ಕೈ ಎತ್ತುವ ಮೂಲಕ ಮತ ಚಲಾಯಿಸಬೇಕು. ಸಿಗ್ನೇಚರ್ ತಗೊಳಕ್ಕೆ ಚಾಲು ಮಾಡಿ.